ಬೆಳಗ್ಗೆ 6 ಗಂಟೆ, ಸ್ವಲ್ಪ ಥಂಡಿ ಕೂಲಾಗಿದೆ. ನಾವು ಮುತ್ಯರು ಚಾ ಕುಡಿಯಕ್ಕೆ ಹೋಗಕತ್ತಿದ್ದೆವು. ಹೌದಲ್ರಿ ಮತ್ತೆ? ಚಾ ಕುಡ್ಯಕ್ಕೆ ಹೋಗೋಣಲ್ಲ?
ಕುಡ್ಯಾಕ್ ಹೋಗ್ಲತ್ತಿದ್ವಿ.
ಹಾಂ. ಸಜ್ಜ ಆಯ್ತಾನ ಮನುಷ್ಯ. ಇಲ್ಲಿ ಇದು Humnabad to Gulbarga main road ಇದು. ಇಲ್ಲಿಂದ ನಾವು ಇಲ್ಲಿ ಒಂದು ಹಾಫ್ ಕಿಲೋಮೀಟರ್ ನಾವದಗಿ ಅಂತೇಳಿ ಅಲ್ಲಿ ಚಾಯ್ ಕುಡಿಯೋದಕ್ಕೆ ಹೋಗಕತ್ತೇವು. ನಾವು ಮುತ್ಯಾರಿಬ್ರು ನಡೆದೆವು.
ಚಾ ಕುಡ್ದು.
ಹಾ, ಅಜ್ಜರಿಗೆ ತುಂಬ ಚಳಿ ಆಗ್ತಾ ಇದೆ, ಹಾಗಾಗಿ ಚಾಯ್ ಕುಡಿಯೋದಕ್ಕೆ ಹೋಗಕತ್ತಿದ್ದೆವು ನಾವದಗಿಗೆ.
ಯಾವ್ದು ಕೊಡ್ತಿ?
ಹಾ, ಚಾ ಕುಡ್ದು ಮತ್ತೆ ರಿಟರ್ನ್ ಸ್ಕೂಲಿಗೆ ಬಂದ್ಬಿಡೋದು. ಇಬ್ರು ಅವ್ರದ್ದು ವರ್ಕ್ ಅವ್ರಿಗೆ, ನಮ್ದು ವರ್ಕ್ ನಮ್ಗೆ. ಇದು ಹೊಳಕುಂದಿ ಕ್ರಾಸ್.
ಕಡೆ
ಹಂಗ ಇದು ಏನು ಅಕಾಡೆಮಿ ಅದನದು.
ಹ್ಮ್.
ಇದು ಇಲ್ಲಿ ನಾವದಗಿ ಬೋರ್ಡ್ ಇದೆ ಮುಂದ್ಗಡೆ.
ನೀವು ಅಲ್ತಾನ ಹೋಗಿ ಬರ್ತೀರಿ?
ಇಲ್ಲ, ಇದು ಸೈಡಿಗಿರೋದು. ಇದು ಹೊಳಕುಂದಿ ಕ್ರಾಸ್. ನಮ್ಮ ಹೋಟೆಲ್ ಕಾಣದ ಮರದ ಕೆಳಗಡೆ. ಇದು ಇದೆ ನೋಡ್ರಿ ನಾವದಗಿ ಕೆ. ಇಲ್ಲಿ ಗಾಡಿ ಬರ್ತಾ ಇದೆ, ಮುತ್ತರ ಆಚೆ ಕಡೆ ನಿಂತಾರ. ಹಾ, ಬರ್ರಿ ಮತ್ತೆ. ಗಾಡಿ ಬರ್ಲತ್ತಾವ, ಕ್ರಾಸಿಂಗ್ ಮಾಡ್ಲತ್ತಿರಲ್ಲ. ಹಾ.
ಗಾಡಿ ಬರ್ತಾ ಅಂತ ಹೇಳಿ.
ಚಾಯ್ ಹೋಟೆಲ್ ಬಂದೇ ಬಿಡ್ತು. ಮುತ್ಯರು ಚಾಯ್ ಕುಡಿತಾ ಇದ್ದಾರೆ. ನಾನಂತೂ ಚಾಯ್ ಕುಡಿಯಲ್ಲ ಮತ್ತೆ, ಕುಡೀರಿ ನೀವೇ ಅಂತ ಹೇಳ್ತಾ ಇದ್ದಾರೆ ಮುತ್ಯರು. ಇಲ್ಲಿಂದ ಸ್ವಲ್ಪ ದೂರ ಹೋಗಿದ್ದಾರೆ, ಅದೇ ನಾವದಗಿ. ಇದು ನಾವು ಇವಾಗ ಕುಳಿತಿರೋದು ಹೊಳಕೊಂದ ಕ್ರಾಸ್. ಆಯ್ತು, ಮುತ್ಯರ ಚಾಯ್ ಬಿಲ್ ಪೇ ಮಾಡ್ತಾ ಇದ್ದಾರೆ. ಚಿಕ್ಕ ಅಂಗಡಿ ಇದು. ಪೇ ಮಾಡಿದ ನಂತರ ಮತ್ತೆ ನಮ್ಮ ಸ್ಕೂಲಿಗೆ ಹೋಗೋದು ರಿಟರ್ನ್. ಮುತ್ಯಾರ ಬರ್ರಿ ಜರ ಮುಂದಕ್ಕೆ.
ಚಾ ಕುಡ್ದೆ.
ಹಾ.
ಜರ ಫ್ರೆಶ್ ಆಯ್ತು.
ಮೈಂಡ್ ಜರ ಫ್ರೆಶ್ ಆಯ್ತು ಅನ್ನತ್ತಿದ್ದಾರೆ ಮುತ್ಯಾರ.
ಇಲ್ಲಾಂದ್ರೆ
ಈಗ ಮತ್ತೆ ಸ್ಕೂಲಿಗೆ ರಿಟರ್ನ್ ಹೋಗೋದಲ್ಲ ಮತ್ತೆ?
ಹಾ.
ಈ ಕಡೆ ನೋಡ್ರಲ್ಲ, ಈ ಕ್ಯಾಮ್ರಾ ಕಡೆ.
ಹಾ, ಸ್ಕೂಲಿಗೆ.
ಸ್ಕೂಲಿಗೆ.
ಹೋಗೋದು ಈಗ.
ಹಾ, ರಿಟರ್ನ್ ಹೋಗ.
ಇದ್ರೂ ಬೆಳೆ ಅಲ್ಲಿದು.
ಬೆಳೆಯಲ್ಲ, ಬೆಳೆಯಲ್ಲ.
ಅವನ್ ಬರಬರಿ.
ಅಂದ್ರ ಇದಕ್ಕ ಮಳಿ ನೀರ್ ಭಾಳ ಐತ್ ಮತ್ತೆ ಈ ಕಬ್ಬಿಗೆ.
ಭಾಳ ಆಗ್ಯದ್ರಿ ಇದು.
ಹಾ.
ಹಬ್ಬ ಮಕ್ಕಳು ನೀರು ಇದ್ರೂ ಅವು ಚಿಬೋರ್ ಬರ್ತದ.
ಶಿಬಿರ ಬರ್ತದಲ್ಲ.
ಬರಬರಿ ಆಗಿ.
ಹಾ.
ಮಸ್ತ್ರ್ಯಾಗ ಬರಲ್ಲ ಕಬ್ಬು.
ಹೌದ್ ಹೌದ್ ಹೌದ್.
ಬಂದ್ರೆ ಹ್ಯಾಂಗ ಬಂತ ತಗೊಂಡು.
ಆಗಿರ್ ಬಂತ್ ನೋಡ್ರಿ ಮತ್ತೆ ದೇಸಿ ಕೇಂದ್ರಿ ವಸತಿ ಶಾಲೆ.
ಹಾ.
ಇದು ಮೊದಲು ಫ್ಯಾಮಿಲಿ ರೆಸ್ಟೋರೆಂಟ್ ಇತ್ತು. ಅದು ರಾಮ ಮಂದಿರ ಆಗತ್ತ ನೋಡ್ರಿ, ಅದು ಕಾಣತ್ ನೋಡ್ರಿ ಮ್ಯಾಲ.
ಭಾರಿ ಅದು ರಾಮ ಮಂದಿರ.
ಹಾ, ಇದಾಗದೈತಿ. ಸಿಕ್ಕಿರ್ಬೇಕು ಮತ್ತೆ, ಆವಾಗಿನ ಟೈಮೇ ಬೇರೆ ಅಂತ ಹೇಳ್ರಿ. ಮುಂದೆ ಹೋಗುತ್ತಿದ್ದಾರೆ ಮುತ್ಯಾರೆ. ಬಂತ್ರಿ ಗೇಟ್.
ಹಾ.
ದೇಶಿ ಶಾಲಿ ಗೇಟ್ ಬಂತು.
ಲೇಟ್ ಬರ್ತೀವಿ.
ನೋಡ್ರಿ ಮತ್ತೆ ತಮ್ಮ ತಮ್ಮ ಕಾಯಕವನ್ನು ಮಾಡ್ಬೇಕು ಇವಾಗ.
ಮಾಡ್ಬೇಕು.
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ ಬಸವಣ್ಣವ್ರ.
ಆಯ್ತು.
ಕೇಳಿರಲ್ಲ ಮತ್ತೆ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಹಾ.
ಬಸವಣ್ಣವರು. ನಮ್ಮ ನಾವು ಮಾಡ್ಬೇಕು.
ಬಂತ್ ನಮ್ ಗೇಟ್ ಇವಾಗ.
ಗೇಟ್ ಬಂತೀಗ.